Thanks తీసుకో. BC Manjunath, BC Manjunath, BCM. Manjunath BH. Rajesh. BN Nagaraj. Ramachandrappa. Ramachandrappa.
ಅಭಿಮಾನ ಇಟ್ಟು ಈ ಒಂದು ಸಣ್ಣ ಸಮಾಜದ ಜಯಂತಿಯನ್ನು ತಾವು ಹೃದಯಪೂರ್ವಕವಾಗಿ ಆಚರಣೆ ಮಾಡಬೇಕು ಅಂತ ನಾನು ಪ್ರಾರ್ಥನೆ. ಮಾನ್ಯ ಶಾಸಕರು ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಾವು ಅವನ್ನ ನಾವು ದಿನಾಂಕವನ್ನು ಮಿತಿ ಮಾಡಿದ್ದೀವಿ. ಫೆಬ್ರವರಿ 24ನೇ ತಾರೀಕು. ಆವತ್ತು ನಾವು ಒಂದು ಸಾರ್ವಜನಿಕವಾಗಿ ಒಂದು ವೇದಿಕೆ ಕಾರ್ಯಕ್ರಮನ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಆ ಕಾರಣ ಆವತ್ತು ಮಾನ್ಯ ಶಾಸಕರು ನಮ್ಮ ಮೇಲೆ ಅಭಿಮಾನ ಬಿಟ್ಟು ಬಂದು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ.
ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳೇ, ನಗರಸಭೆಯ ಆಯುಕ್ತರೇ ಹಾಗೂ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, ಸವಿತಾ ಮಹರ್ಷಿಯ ಜನಾಂಗದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಎಲ್ಲ ಜನಾಂಗದ ಮುಖಂಡರುಗಳೇ, ತಾವೆಲ್ಲರೂ ಕೂಡ ಈಗ ಸವಿತಾ ಮಹರ್ಷಿಯ ಜಯಂತಿಯನ್ನು ನಾವು ಜನವರಿ 25 ಸರ್ಕಾರದ ಸುತ್ತೋಲೆಯಂತೆ ನಾವು ಆಚರಣೆ ಮಾಡಬೇಕಾಗಿದೆ. ಸರ್ಕಾರದ ನಿರ್ದೇಶನ ಅನುಸಾರ ನಾವು ಅವತ್ತು ತಾಲೂಕು ಆಫೀಸಿನಲ್ಲಿ ಪೂಜೆಯನ್ನ ಮಾಡ್ತೀವಿ. ಸೊ ಅದಕ್ಕೆ ಪೂರ್ವಭಾವಿ ಸಭೆಯಾಗಿ ತಮ್ಮನ್ನೆಲ್ಲರೂ ಕೂಡ ಶಾಸಕರ ಅಧ್ಯಕ್ಷತೆಯಲ್ಲಿ ತಮ್ಮನ್ನ ಸಭೆಯನ್ನ ಕರೆದಿದ್ದೀವಿ. ತಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ತಿಳಿಸಿ, ಆದರೂ ಕೂಡ ನಾವು ತಮ್ಮೆಲ್ಲರ ಒಂದು ಅಭಿಪ್ರಾಯಗಳನ್ನ ಮನ್ನಣೆ ಕೊಟ್ಟು ಸ್ವೀಕರಿಸಿ ತಮ್ಮ ಜಯಂತಿಯನ್ನ ನಾವು ಮಾಡ್ಕೊಡ್ತೀವಿ. ತಾಲೂಕು ಆಫೀಸಲ್ಲಿ 25ನೇ ತಾರೀಕು ಮಾಡ್ತೀವಿ.
ಅವರು ಎಲ್ಲಾದ್ರೂ ಮಾಡ್ತಾರ?
ಅದೇ.
మీరు యాడ్ చేస్తారా?
ನಂತರ ತಮ್ಮದೇ ಆದಂತ ಸಮುದಾಯದ ಭವನದಲ್ಲಿ ಪೂಜೆ ಇಟ್ಕೊಂಡು ಕೂಡ ನಾವೆಲ್ಲರೂ ಕೂಡ ಅಧಿಕಾರಿ ವರ್ಗದವರು ತಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.